ಎನ್ನ ಉನ್ಮಂದಿರದಲ್ಲಿ ಸ್ಮರಿಸಿಕೊಳ್ತಾ ಶ್ರೀ ಜಗದ್ಗುರು ಪಂಚಾಚಾರ್ಯರ ಪ್ರಸಿದ್ಧಂತು ಶ್ರೀ ಎಸ್.ಆರ್. ಕಾಶಪ್ಪನವರ ಸ್ಮಾರಕ ಪ್ರತಿಷ್ಠಾನ ಇಳಕಲ್ ಇವರ ಆಶ್ರಯದಲ್ಲಿ ಜನಾನುರಾಗಿ, ಮಾಜಿ ಸಚಿವರಾಗಿ, ಲಿಂಗೈಕ್ಯ ನನ್ನ ತಂದೆಯವರಾದ ಎಸ್.ಆರ್. ಕಾಶಪ್ಪನವರ 23ನೆಯ ಈ ಒಂದು ಪುಣ್ಯ ಸಮಾರಂಭದ, ಪುಣ್ಯ ಸ್ಮರಣೆಯ ಸಮಾರಂಭದ ಈ ಒಂದು ಪವಿತ್ರವಾದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಶ್ರೀಮದ್ ಉಜ್ಜಯಿನಿ ಪೀಠದ ಜಗದ್ಗುರುಗಳ ಪಾದಾರವಿಂದದಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, 23ನೇ ವರ್ಷದ ಈ ಒಂದು ಪುಣ್ಯ ಸ್ಮರಣೆ ಬಹುತೇಕ ಈ ವೇದಿಕೆಯಲ್ಲಿ ಕಳೆದ 23 ವರ್ಷದಿಂದ ನಿರಂತರವಾಗಿ ಒಂದು ವರ್ಷವೂ ಕೂಡ ಕೇವಲ ಕೋವಿಡ್ ಆದಂಥ ಸಂದರ್ಭದಲ್ಲಿ 2 ವರ್ಷಗಳನ್ನು ಬಿಟ್ಟರೆ ಸುಮಾರು 21 ವರ್ಷಗಳ ಕಾಲ ಈ ಒಂದು ಸಮಾರಂಭ, ಪವಿತ್ರವಾದ ಸಮಾರಂಭ ನಮ್ಮ ನಾಡಿನ ಪ್ರಪಂಚದ ಜಗದ್ಗುರುಗಳ ಸಾನ್ನಿಧ್ಯದಲ್ಲೇ ನಡೆದು ಬಂದಿದ್ದು ನಮ್ಮೆಲ್ಲರ ನಿಮ್ಮೆಲ್ಲರ ಪುಣ್ಯ ಭಾಗ್ಯ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲೇ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ 23 ವರ್ಷಗಳ ಗತಿಸಿದ್ರು ಕೂಡ ಇವತ್ತು ತಾನೇ ಒಬ್ಬರು ಬೆಳಗ್ಗೆ ಫೋನ್ ಮಾಡಿದ್ರು, ನಮ್ಮ ತಂದೆಯವರ ಆತ್ಮೀಯ ಸ್ನೇಹಿತರು. ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ 23 ವರ್ಷ ಆಯ್ತಾ ಅಂತಂತ ಅವ್ರು ಕೇಳ್ತಾ ಇದ್ರು ನನಗೆ. 23 ವರ್ಷ ಆದ್ರೂ ಕೂಡ ಕಾಶ್ಯಪ್ನವರನ್ನ ಕಳ್ಕೊಂಡಿದೀವಿ ಅನ್ನೋ ಭಾವನೆ ನಮ್ಮಲ್ಲಿ ಯಾರಲ್ಲಿ ಕೂಡ ಬಂದಿಲ್ಲ ಅನ್ನೋದಕ್ಕೆ ಆ ಜಗದ್ಗುರುಗಳ ಸನ್ನಿಧಿಯವರ ಆಶೀರ್ವಾದ, ಈ ಮನೆತನದ ಮೇಲಿರುವಂತಹ ಒಂದು ಪ್ರೀತಿಗೆ ಕಾರಣ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಯಾಕಂದ್ರೆ ಆ ಒಂದು ಭಕ್ತಿ ಶ್ರದ್ಧೆಯನ್ನ ಇಟ್ಟಿರುವಂತಹ ಕಾಶ್ಯಪ್ನವರ ಕುಟುಂಬ ಬಹುತೇಕ ಅನೇಕ ಸಂದರ್ಭದಲ್ಲಿ ಅನೇಕ ವಿಚಾರಕ್ಕೆ ನಾವು ಎದುರಾಗುವಂಥ ಕೆಲಸ ಆಗತ್ತೆ. ಯಾಕಂದ್ರೆ ನಾವು ಯಾರೂ ಕೂಡ ಬೇರೆ ಅಲ್ಲ, ನಾವೆಲ್ಲರೂ ವೀರಶೈವರು, ಲಿಂಗಾಯತರು ಅನ್ನೋದಕ್ಕೆ ಇವತ್ತು ಈ ಪ್ರಪಂಚದಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆ ಊರಿದೆ ಅನ್ನೋದಕ್ಕೆ ನಮ್ಮ ಪಂಚಪೀಠಾಧೀಶ್ವರರೇ ಸಾಕ್ಷಿ ಅನ್ನೋ ಮಾತನ್ನ ಬಹಳ ಗಟ್ಟಿಯಾಗಿ ನಾನು ಈ ವೇದಿಕೆ ಮುಖಾಂತರ ಹೇಳಬೇಕಾಗತ್ತೆ. ಬಂಧುಗಳೇ, ಈ ಕುಟುಂಬಕ್ಕೆ ಅವರ ಕೃಪಾ ಆಶೀರ್ವಾದ ಯಾವತ್ತೂ ಇರೋದಕ್ಕೆ ಇವತ್ತು ನಾನು ನಿನ್ನೆ ತಾನೇ ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಅನೇಕ ಪ್ರತಿಭಾವಂತರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಬಹುತೇಕ ನಿರಂತರವಾಗಿ ಕಳೆದ 15 ವರ್ಷಗಳಿಂದ ಏನು ಪ್ರತಿಭಾ ಪುರಸ್ಕಾರ, ಆರೋಗ್ಯ ಶಿಬಿರವನ್ನ ಮತ್ತು ಉದ್ಯೋಗ ಮೇಳವನ್ನ ಮತ್ತು ಅನೇಕ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಅವರಿಗೆ ವಿದ್ಯಾಭ್ಯಾಸಕ್ಕಾಗಿ ಪ್ರತಿಷ್ಠಾನದ ಅಡಿಯಲ್ಲಿ ಯಾರೇ ಬಂದು ಇವತ್ತು ಸಹಾಯಹಸ್ತವನ್ನು ಕೇಳಿದಾಗ ನಮ್ಮ ಪ್ರತಿಷ್ಠಾನ ಇವತ್ತು ಸಾಮಾಜಿಕ ಮುಖ್ಯವಾಗಿ, ಇವತ್ತು ಶೈಕ್ಷಣಿಕವಾಗಿ, ಇವತ್ತು ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಇವತ್ತು ನಮ್ಮ ಪ್ರತಿಷ್ಠಾನ ನಡ್ಕೊಂಡು ಬಂದಂತ ದಾರಿ. ಇದರೆಲ್ಲ ಪುಣ್ಯ ಯಾರಿಗೆ ಸಲ್ಲತ್ತಂದ್ರ ನಮಗೆ ಒಂದು ಕುಟುಂಬಕ್ಕೆ ಒಂದು ಸಂಸ್ಕಾರವನ್ನ ಇವತ್ತು ದಾರಿಯನ್ನು ತೋರಿಸಿದಂಥವ್ರು ಯಾರಾದ್ರೂ ಇದ್ರ ಅದು ನಮ್ಮ ಪಂಚಪೀಠಾಧೀಶ್ವರರು ಅನ್ನೋ ಮಾತನ್ನ ನಾನು ಮತ್ತೊಮ್ಮೆ ಗಟ್ಟಿಯಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ಇವತ್ತು 23 ವರ್ಷಗಳ ಕಾಲ ನಿರಂತರವಾಗಿ ಈ ಒಂದು ಹಾವರ್ಗಿ ಪುಣ್ಯಭೂಮಿ, ಬಹುತೇಕ ನಮ್ಮ ತಂದೆಯವರಿಗೆ ಜನ್ಮ ಕೊಟ್ಟಂತ ಈ ಒಂದು ಪುಣ್ಯಭೂಮಿ, ಈ ಮಣ್ಣಿನ ಋಣ ಆ ಜಗದ್ಗುರುಗಳು ಇಲ್ಲಿ ಪಾದ ಕೀರ್ತಿ ಕೂಡ ನಮ್ಮ ಜಗದ್ಗುರುಗಳಿಗೆ ಸಲ್ಲುತ್ತೆ. ಯಾಕಂದ್ರೆ ನಮ್ಮ ತಂದೆಯವರ ಒಂದೇ ಕನಸು, ಅವರು ಸಾಮಾನ್ಯ ರೈತನಾಗಿ ಜನಿಸಿ ಇದೇ ಗ್ರಾಮದಲ್ಲಿ ನನ್ನ ಬಾಲ್ಯಾವಸ್ಥೆಯಲ್ಲಿ ನಾನು ನೋಡಿದಂಥ ದಿನಗಳನ್ನು ಇಲ್ಲಿ ನೆನಪಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಒಬ್ಬ ಸಾಮಾನ್ಯ ರೈತ, ಬಹುತೇಕ ಆಮೇಲೆ ಅವರು ರಾಜಕೀಯ ಪ್ರವೇಶವನ್ನು ಮಾಡಿದರು. ಸಾಮಾನ್ಯ ರೈತನಾಗಿ ಒಬ್ಬ ರೈತನಾಗಿ ಕೆಲಸ ಮಾಡಿ ಇವತ್ತು ಈ ನಾಡಿನಲ್ಲಿ ಆ ಜಗದ್ಗುರುಗಳ ಆಶೀರ್ವಾದದಿಂದ 3 ಬಾರಿ ಶಾಸಕರಾಗಿ ಒಬ್ಬ ಸಚಿವರಾದ್ರಲ್ಲ, ಅದು ಜಗದ್ಗುರುಗಳ ಒಂದು ಆಶೀರ್ವಾದ ಅನ್ನೋದಕ್ಕೆ ಅದು ಸತ್ಯವನ್ನ ಇವತ್ತು ಹೇಳಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪ್ರತಿಷ್ಠಾನ ಅತ್ಯಂತ ಪ್ರಗತಿಯತ್ತ ಕಾರ್ಯವನ್ನು ನೆರವೇರಿಸಿ ಇವತ್ತು ಅನೇಕ ಸಾಮಾಜಿಕ ಮುಖಿ ಕೆಲಸವನ್ನ ಮಾಡ್ತಾ ಮುಂದುವರೆದಿದೆ. ನಾನು ಈ ಸಂದರ್ಭದಲ್ಲಿ ಏನು ನಿನ್ನೆ ಪ್ರತಿಭಾವಂತರಿಗಿರ್ಬೋದು, ಅನೇಕ ಇವತ್ತು ಏನು ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಪ್ರತಿಷ್ಠಾನ ನಡೆಸಿಕೊಂಡು ಬರ್ತಾ ಇದೆ. ಅದನ್ನ ನಮ್ಮ ಪಂಚಪೀಠಾಧೀಶ್ವರರ ಆಶೀರ್ವಾದದಿಂದ ನಿರಂತರವಾಗಿ ನಾನು ಹೇಳಿದ್ದೀನಿ, ನನ್ನ ಉಸಿರು ಇರುವವರೆಗೂ ಮಾತ್ರ ಗ್ಯಾರಂಟಿ, ನನ್ನ ಉಸಿರು ಇರುವವರೆಗೂ ಕೂಡ ಪಂಚಪೀಠಾಧೀಶ್ವರರ ಸಾನ್ನಿಧ್ಯದಲ್ಲೇ ನಮ್ಮ ತಂದೆಯವರ ಪುಣ್ಯಸ್ಮರಣೆ ಆಗತ್ತನ್ನೋದನ್ನ ನಾನು ಯಾವತ್ತೂ ಹೇಳ್ಕೊಂಡು ಬಂದಿದ್ದೀನಿ. ಅದು ಸತ್ಯ ಕೂಡ ಆಗತ್ತೆ ಅನ್ನೊಂದು ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ಕುಟುಂಬದವರಿಗೆ ನಾನು ಹೇಳ್ಕೊಡಕ್ಕೆ ಇಚ್ಛೆ ಪಡ್ತೇನೆ, ಇದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಆ ಪರಂಪರೆಯನ್ನ ಮರಿಬಾರ್ದು. ಯಾಕಂದ್ರೆ ನಮ್ಮ ತಂದೆಯವರ ಪಾರಂಪರೆ, ಅವರು ನಡೆದ ಬಂದ ದಾರಿಯನ್ನ ಇವತ್ತು ನಾನು ನಡೀತಾ ಇರೋ ಕಾರಣ ಆ ಪಂಚಪೀಠಾಧೀಶ್ವರ ಆಶೀರ್ವಾದ, ನಿಮ್ಮೆಲ್ಲರ ಒಂದು ಸಹಕಾರ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಬೇಕಾಗತ್ತೆ. ಬಂಧುಗಳೇ, ಬಹುತೇಕ ತಮಗೆಲ್ಲ ಗೊತ್ತಿದೆ ನಮ್ಮ ತಂದೆಯವರ ಕನಸು ಏನಾಗಿತ್ತು, ಈ ಒಂದು ಹುನಗುಂದ ಮತಕ್ಷೇತ್ರವನ್ನ ಹಸಿರು ಕ್ರಾಂತಿ ಹರಿಸಬೇಕು, ಹಸಿರು ಎಲ್ಲ ರೈತರಿಗೂ ಕೂಡ ನ್ಯಾಯವನ್ನು ಕೊಡಿಸಬೇಕು ಮತ್ತು ಎಲ್ಲರಿಗೂ ಕೂಡ ಶಿಕ್ಷಣ ಸಿಗಬೇಕು ಅನ್ನೋದು ಒಂದು ಗುರಿಯಾಗಿದೆ. ಬಹುತೇಕ ಅವರ ಆದ್ಯತೆ ಪ್ರಥಮವಾಗಿ ಒಂದು ರೈತನಿಗೆ ಕೊಟ್ರೆ, ಇನ್ನೊಂದು ಕಡೆ ಎಲ್ಲ ವರ್ಗದ ಜನರು ಕೂಡ ಶಿಕ್ಷಣವನ್ನು ಪಡಿಬೇಕು ಅನ್ನೋದು ಅವರ ಕನಸಾಗಿರೋದ್ರಿಂದ ಈ ಮತಕ್ಷೇತ್ರದಲ್ಲಿ ಪ್ರತಿ ಗ್ರಾಮಕ್ಕೆ ಎಲ್ಲ ಪ್ರಾಥಮಿಕ ಪ್ರೌಢಶಾಲೆಗಳನ್ನು ತೆಗೆಯೋದ್ರ ಮುಖಾಂತರ, ಬಹುತೇಕ ಅವರು ಇದ್ದಾಗಲೇ ಇಲ್ಲಿ ಸಾಕಷ್ಟು ಶಾಲೆಗಳಿರಲಿಲ್ಲ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಪ್ರತಿಯೊಂದು ಹಳ್ಳಿಗೆ. ಇವತ್ತು ಪ್ರತಿಯೊಂದು ಗ್ರಾಮದಲ್ಲಿ ಹೋಗಿ ನೋಡ್ರಿ, ಇವತ್ತು ಎಲ್ಲ ಗ್ರಾಮದಲ್ಲಿ ಪ್ರಾಥಮಿಕ ಶಾಲೆ ಮತ್ತು ಸುಮಾರು 87ಕ್ಕೂ ಹೆಚ್ಚು ಪ್ರೌಢಶಾಲೆಗಳನ್ನ ಪ್ರಾರಂಭ ಮಾಡಿದ್ದು ಕೂಡ ಅದು ನಮ್ಮ ತಂದೆಯವರ ಅವಧಿಯಲ್ಲೇ ಅನ್ನೋ ಮಾತನ್ನು ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಅದೇ ರೀತಿ ಮುಂದುವರೆದು ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಎರಡನೇ ಬಾರಿ ಶಾಸಕನಾಗಿದೆ. ಮೊದಲನೇ ಬಾರಿ ಶಾಸಕನಾದಂಥ ಸಂದರ್ಭದಲ್ಲಿ ಬಹುತೇಕ ಈ ಕ್ಷೇತ್ರದ ಏನು ಹಸಿರು ಕ್ರಾಂತಿ ರಾಮತಾಳ ಮರೋಳು ಏತ್ ನೀರಾವರಿಯ ನಮ್ಮ ತಂದೆಯವರ ಕನಸಿನ ಕೂಸು. ಬಹುತೇಕ ಅವರು ಸಚಿವರಿದ್ದಾಗ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಆ ಒಂದು ಯೋಜನೆಯನ್ನ ಇವತ್ತು ಇಲ್ಲಿ ರಾಮತಾಳ ಮರೋಳು ಏತ್ ನೀರಾವರಿಯನ್ನ ತರೋದ್ರ ಮುಖಾಂತರ ಬಹುತೇಕ ನಮ್ಮ ಹುನಗುಂದ ಮತಕ್ಷೇತ್ರದ ಸುಮಾರು 80% ಇವತ್ತು ನೀರಾವರಿಯನ್ನು ಅವರು ತಂದು ಕೊಟ್ಟರು. ಬಹುತೇಕ ನನ್ನ ಅವಧಿಯಲ್ಲಿ ಅದೇ ಒಂದು ಯೋಜನೆಯಲ್ಲಿ ಸುಮಾರು 60,000 ಎಕರೆ ಭೂಮಿಗೆ ನೀರಾವರಿಯನ್ನು ಕೂಡ ಮಾಡಿದ್ದು ಇಡೀ ಭಾರತ ದೇಶದಲ್ಲೇ ಎರಡನೇ ಹಂತ ದೊಡ್ಡ ಯೋಜನೆ ಇವತ್ತು ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಆಗಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಅನೇಕ ಪದವಿ ಪೂರ್ವ ಕಾಲೇಜು, ಪ್ರೌಢಶಾಲೆಗಳು, ಪದವಿ ಕಾಲೇಜುಗಳನ್ನು ತೆರೆಯೋದ್ರ ಮುಖಾಂತರ ಸರ್ವಾಂಗೀಣ ಅಭಿವೃದ್ಧಿಯನ್ನ ಇವತ್ತು ನನ್ನ ಹಿಂದಿನ ಅವಧಿಯಲ್ಲಿ ಕೂಡ ಮಾಡಿದ್ದು. ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ಪೂಜ್ಯರ ಆಶೀರ್ವಾದದಿಂದ ಇವತ್ತು ಎರಡನೇ ಬಾರಿಗೆ ಶಾಸಕನಾಗಿದ್ದೇನೆ. ಇವತ್ತು ನನಗೆ ಎಂಥ ಭಾಗ್ಯ ಅಂದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ನನಗೆ ಗುರುತಿಸಿ ಕೊಟ್ಟಿದ್ದು ನನ್ನೆಲ್ಲರ ಪುಣ್ಯ ಅನ್ನೋ ಮಾತನ್ನು ನಾನು ನನ್ನ ಪುಣ್ಯ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಏನಾದರೂ ಒಂದು ಸಾಧನೆ ಮಾಡಬೇಕು. ವೀರಶೈವ ಲಿಂಗಾಯತರು ಇವತ್ತು ನಿಗಮ ಆಗಿದ್ದಿಲ್ಲ. ಬಹುತೇಕ ಕಳೆದ ಸರ್ಕಾರದಲ್ಲಿ ನಿಗಮ ಆದರೂ ಕೂಡ ಅದಕ್ಕೆ ಅನುದಾನದ ಕೊರತೆ ಇತ್ತು. ಬಹುತೇಕ ನಾನು ಬಂದ ಮೇಲೆ ಈ ಬಾರಿ ಮಾನ್ಯ ಮುಖ್ಯಮಂತ್ರಿಗಳು 2024-25ನೇ ಆಯೋಗದಲ್ಲಿ ಸುಮಾರು 300 ಕೋಟಿ ಅನುದಾನವನ್ನ ಇವತ್ತು ನಮ್ಮ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ನೀಡೋದ್ರ ಮುಖಾಂತರ ಇವತ್ತು ಅನೇಕ ಕ್ರಾಂತಿಕಾರಿ ವಿಚಾರಗಳಲ್ಲಿ, ಅದು ಅಣ್ಣ ಬಸವಣ್ಣನವರ ಬಗ್ಗೆ ಇರ್ಬೋದು, ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಿರ್ಬೋದು, ಮತ್ತು ರೇಣುಕಾಚಾರ್ಯರ ಜಯಂತಿಯನ್ನು ಪ್ರಾರಂಭ ಮಾಡಿದಂಥದ್ದಿರ್ಬೋದು, ಅನೇಕ ಇವತ್ತು ವೀರಶೈವ ಲಿಂಗಾಯತರಿಗೆ ಕೂಡ ನ್ಯಾಯವನ್ನು ಕೊಡುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಇರೋದು ನಿಜವಾಗಲೂ ಇವತ್ತು ಬಹಳ ಹೆಮ್ಮೆಯನ್ನು ತಂದಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ನಮ್ಮ ಪಂಚಪೀಠಾಧೀಶ್ವರರ ವೇದ ವಾಕ್ಯದಂತೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನೋ ಘೋಷಣೆ ಮುಖಾಂತರ ಇವತ್ತು ನಾವೆಲ್ಲ ನೀವೆಲ್ಲ ಅವರ ಆಶೀರ್ವಚನವನ್ನು ಕೇಳಿ ಪಾವನರಾಗೋಣ ಅನ್ನೋ ಮಾತನ್ನ ಹೇಳ್ತಾ ಹೆಚ್ಚಿಗೆ ಸಮಯನ ತೆಗೆದುಕೊಳ್ಳದೆ ಇವತ್ತು 23ನೇ ವರ್ಷದ ಈ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಕ್ಕೆ ಮತ್ತೊಮ್ಮೆ SRK ಸ್ಮಾರಕ ಪ್ರತಿಷ್ಠಾನದ ವತಿಯಿಂದ ನನ್ನ ಕುಟುಂಬದ ಪರವಾಗಿ ಎಲ್ಲರಿಗೂ ಪೂಜ್ಯರ, ಜಗದ್ಗುರುಗಳ ಪೂಜ್ಯರ ಆದಿಯಾಗಿ ವೇದಿಕೆ ಮೇಲಿರುವಂಥ ಎಲ್ಲ ಪೂಜ್ಯರಿಗೂ ಮತ್ತು ಆಗಮಿಸಿರುವಂಥ ತಮಗೆಲ್ಲರಿಗೂ ಕೂಡ ಈ ಪ್ರತಿಷ್ಠಾನದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.